ಒಂದು ಸಮಿತಿಯನ್ನ ಕರೆದು ಈಗಾಗ್ಲೇ ತಾಲೂಕು ಮಟ್ಟದ ಕೆಲವು ಮಾಣಿಕ್ಯಗಳು ಏನು ಕಾಣದಿರ್ತಕ್ಕಂಥ ಕೆಲವು ಮಾಣಿಕ್ಯಗಳಿದಾವೆ ಬಿಟ್ಟು ನನ್ನ ರಾಜಕಾರಣದ ಭವಿಷ್ಯವನ್ನ ಮುಂದೆ ಏನಾಗುತ್ತೆ ಹೇಗಾಗುತ್ತೆ ಅದು ಯಾರು ಊಹೆ ಮಾಡೋಕ್ಕಾಗಲ್ಲ ಅರ್ಥ ಸಿಗ್ಬೇಕು ಅದಕ್ಕೆ ಅರ್ಥ ಸಿಗ್ಬೇಕು ಜನ ಏನೋ ಮಾಡ್ಬೇಕು ಅಂತಂದ್ರೆ ಸ್ವಚ್ಛ ಮನಸ್ಸಿಂದ ಎಲ್ಲ ಆಚೆ ಕೊಡ್ಬೇಕಾಗುತ್ತೆ ಸ್ವಚ್ಛ ಮನಸ್ಸಿಂದ ಎಲ್ಲ ಆಚೆ ಕೊಡ್ಬೇಕು ಎಲ್ಲರಿಗೂ ಬೇಕಾಗುತ್ತೆ ಆರಡಿ ಮೂರಡಿನೇ ಯಾರು ಒಂಬತ್ತು ಅಡಿ ಹತ್ತಡಿ ಯಾರು ಇಟ್ಕೊಳ್ಳೋದಿಲ್ಲ ಎಲ್ಲರಿಗೂ ಬೇಕಾಗದು ಆರಡಿ ಮೂರಡಿನೇ ಅಡಿನೇ ಯಾರು ಒಂಬತ್ತಡಿ ಹತ್ತಡಿ ಯಾರು ಇಟ್ಕೊಳ್ಳೋದಿಲ್ಲ ಯಾರು ನನಗೆ ಕತ್ತೂರ್ ಮಂಜಾಣ ಹೇಗ್ ಮಾಡಿದ್ದಾರೆ ನಮ್ಮ ನಾಗೇಶ್ವರ ಹೇಗ್ ಮಾಡ ಅಮೃತ ಹೇಗ್ ಮಾಡೋ ಮುಖ್ಯ ಅಲ್ಲ ನಾನು ಹೇಗೆ ಮಾಡ್ತೀನಿ ಮುಖ್ಯ ಇವಾಗ ಎಂಬತ್ತಕರ ಆಲೂ ಗಡ್ಡ ಹಾಕಿರ್ತಕ್ಕಂಥ ವ್ಯಕ್ತಿ ದಲಿತ ವ್ಯಕ್ತಿ ನನ್ನ ಕಣ್ಣರ ನೋಡಿದ್ದೀನಿ ಮೂವತ್ತಕ್ಕ ಟೊಮೋಟೊ ಬೆಳಕ ವ್ಯಕ್ತಿ ಕಣ್ಣರ ನೋಡಿದ್ದೀನಿ ಇವನ್ನ ತರಬೇಕು ಆಚೆಗೆ ವೇದಿಕೆ ಕೊಡ್ಬೇಕು ಆಚೆಗೆ ಯಾರೋ ಹೇಳಿದಿರಿ ಈಗಾಗ್ಲೇ ನನ್ನ ಕನಸು ಅನ್ನೋದ್ರಲ್ಲಿ ಅದು ಒಂದಿದೆ ಇದೇ ಹದಿನಾಲ್ಕನೇ ತಾರೀಕು ಜಾಗ ಒಂದು ಫೈನಲ್ ಅಂತ ಬಂದಿದೆ ಗೀತಾ ಮೇಡಮ್ ಅವರೇ ಹಾಗೂ ತಾಲೂಕು ಯು ಆಗಿರ್ತಕ್ಕಂಥ ಸರ್ವೇಶ್ ಸರ್ ಹಾಗೂ ನಮ್ಮ ಆಯುಕ್ತರಾಗಿರ್ತಕ್ಕಂಥ ಸರ್ ಅವರು ನಮ್ಮ ಕೃಷ್ಣಪ್ಪ ಅವರೇ ಸಂಘಟನೆಕಾರ ಮೆಕ್ಯಾನಿಕ್ ಮೆಕ್ಯಾನಿಕ್ ಅವರೇ ಹಾಗೂ ನಮ್ಮ ಮತ್ತೊಬ್ಬ ಸಂಘಟನೆಗಳಾಗಿರ್ತಕ್ಕಂಥ ವಿಜಯನವರ ಹಾಗೂ ಕಿರಳು ಸದಸ್ಯನವರ ಇನ್ನು ಸಾಕಷ್ಟು ಜನ ಇದ್ದೀರಿ ಬೈಕೊಳ್ಳೋಕೆ ಹೋಗ್ಬಿಡಿ ಎಲ್ಲ ನನ್ನ ಕುಟುಂಬ ವರ್ಗದವರೇ ಹಾಗೂ ಐದನೇ ತಾರೀಕು ಬಾಬು ಜಗಜೀನ್ ರಾವ್ ಏನು ಜಯಂತಿಯನ್ನು ಹಾಗೂ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಎಲ್ರಿಗೂ ಸ್ವಲ್ಪ ಆಶ್ಚರ್ಯ ಆಗಿರ್ಬೋದು ನೆಕ್ಸ್ಟ್ ಮಂತ್ ಹದಿನಾಲ್ಕು ಐದು ಇದೆಯಾದ್ರೂ ಆದಷ್ಟು ಬೇಗ ಕರೆದಿದ್ದೀರಂತ ಅದ್ರ ಮಧ್ಯೆ ಏನಾದರೂ ಭಿನ್ನಾಭಿಪ್ರಾಯಗಳು ಬಂದರೆ ಸರಿಪಡಿಸ್ಕೊಳ್ಳೋಣ ಅಂತ ಉದ್ದೇಶದಿಂದ ಕುಟುಂಬ ಅಂತ ಅಂದಮೇಲೆ ಸಾಕಷ್ಟು ವಿಚಾರ ಬರ್ತಾ ಇರ್ತವೆ ಒಂದು ತಾಲೂಕು ಮೇಲೆ ಸಾಕಷ್ಟು ವಿಚಾರ ಬರ್ತಾ ಇರ್ತವೆ ಅದ್ರ ಮಧ್ಯೆ ಏನೇ ಭಿನ್ನಾಭಿಪ್ರಾಯಗಳಿದ್ದು ಕೂಡ ಕೂತು ಸರಿಪಡಿಸ್ಕೊಳ್ಳೋಣ ಕಾರಣಕೋಶವಾಗಿ ತಾಲೂಕ್ ಮಟ್ಟದ ಅಧಿಕಾರಿಗಳನ್ನು ಕರೆದು ಇವತ್ತು ಪೂರ್ವ ಸಭೆಯನ್ನು ಇವತ್ತು ಏರ್ಪಡಿಸಿದ್ವಿ ತಮ್ಮ ಸಲಹೆಗಳನ್ನು ಇವತ್ತು ತಮ್ಮ ಕೊಟ್ಟಿರ್ತಕ್ಕಂಥ ಅಮೂಲ್ಯವಾದ ಸಲಹೆಗಳನ್ನ ನಾವೇನು ಸ್ವೀಕಾರ ಮಾಡ್ಕೊಂಡಿದ್ವಿ ಖಂಡಿತವಾಗ್ಲೂ ಚಾಚು ತಪ್ಪದೆ ಇದನ್ನು ಹಂಡ್ರೆಡ್ ಪರ್ಸೆಂಟ್ ನೆರವೇರಿಸ್ತೀವಿ ಅನ್ನೋ ಒಂದು ಭರವಸೆ ಮೇಲೆಗೆ ನಾನು ಇವತ್ತಿನ ಕೊಡ್ತಾ ಇದ್ದೀನಿ ಸೊ ಅದೇ ರೀತಿ ಐದನೇ ತಾರೀಕು ಏನು ಮುಖಂಡ ಜೊತೆ ಚರ್ಚೆ ಮಾಡಿ ಏನು ತಾಲೂಕು ಮಟ್ಟದ ಒಂದು ಸಭೆಯನ್ನು ಸಾರಿ ಒಂದು ಪೂಜೆಯನ್ನು ಮಾಡಬೇಕು ಒಂದು ಇದನ್ನು ಮಾಡಬೇಕು ಅನ್ನೋದನ್ನ ಮಾತುಕತೆ ಮಾಡಿ ಅದನ್ನು ತಮಗೆ ಇಂಟಿಮೇಟ್ ಮಾಡ್ತೀವಿ ತದನಂತರ ಹದಿನಾಲ್ಕನೇ ತಾರೀಕು ಅಂಬೇಡ್ಕರ್ ಜಯಂತಿಯನ್ನು ಈಗಾಗಲೇ ಎಲ್ಲ ಅಧಿಕಾರಿ ವರ್ಗದೂ ಕೂಡ ಸೂಚನೆಯನ್ನು ಕೊಟ್ಟಿದ್ದೀನಿ ಪಂಚಾಯಿತಿ ಮಟ್ಟದಲ್ಲಿ ಎಲ್ಲ ಪಂಚಾಯಿತಿಗಳಲ್ಲೂ ಕೂಡ ಪೂಜೆ ಮಾಡಲಿಕ್ಕೆ ಮತ್ತು ಫೋಟೋ ಇಟ್ಟು ಪೂಜೆ ಮಾಡಲಿಕ್ಕೆ ಕೂಡ ಸೂಚನೆಯನ್ನು ಆಗಲಿ ಕೊಟ್ಟಿದ್ದೀನಿ ಈಗಾಗಲೇ ಎಲ್ಲ ಪಂಚಾಯತ್ಗೆ ಹೊಸ ಫೋಟೋವನ್ನು ಕೂಡ ಅದನ್ನು ಯಾವ ರೀತಿ ಮಾಡಬೇಕು ದೊಡ್ಡ ಮಟ್ಟಕ್ಕೆ ಅನ್ನೋದನ್ನು ಕಳಿಸಿದ್ವಿ ತದನಂತರ ಶಾಲಾ ಕಾಲೇಜುಗಳಿಗೆ ಕೂಡ ಹದಿನಾರನೇ ತಾರೀಕು ಯಾವ ರೀತಿ ಪೂಜೆ ಇಟ್ಟು ಪೂಜೆ ಮಾಡಬೇಕು ಅನ್ನೋದು ಕೂಡ ಬಿ ಎ ಮುಖಾಂತರ ಒಂದು ಸೂಚನೆಯನ್ನು ಕೊಟ್ಟಿದ್ದೀವಿ ತದನಂತರ ಇದೊಂದು ಸಭೆ ಮಾತ್ರ ಆಗೋದಿಲ್ಲ ಮತ್ತೊಂದು ಸಭೆ ಕೂಡ ಮಧ್ಯದಲ್ಲಿ ಕರೆದು ಒಂದು ಏಳನೇ ತಾರೀಕು ಒಂದು ಸಭೆಯನ್ನು ಕರೆದು ನಾನು ಅಧಿಕಾರಿಗಳ ಜೊತೆ ಮುಕ್ತವಾಗಿ ಮಾತಾಡಿ ಆ ಪೀಡಿಗಳ ಜೊತೆ ಮುಕ್ತವಾಗಿ ಮಾತಾಡಿ ತದನಂತರ ಮೂರು ಗಂಟೆಗೆ ನಿಮ್ಮನ್ನೆಲ್ಲ ಕರೆದು ಒಂದು ಇಂಪಾರ್ಟೆಂಟ್ ಒಂದು ಸಮಿತಿಯನ್ನು ಕರೆದು ಈಗಾಗಲೇ ತಾಲೂಕು ಮಟ್ಟದ ಕೆಲವು ಮಾಣಿಕ್ಯಗಳು ಏನು ಕಾಣದಿರ್ತಕ್ಕಂಥ ಕೆಲವು ಮಾಣಿಕ್ಯಗಳಿದ್ದಾವೆ ಅವ್ರದ್ದೇ ಅಂತ ಹೋರಾಟದಲ್ಲಿ ಮುಂದಿರತಕ್ಕಂಥ ಅವರ ಪಾಪ ಇವರೆಲ್ಲ ಮರುಮಾಚ್ದೆ ಅವರು ಎಲ್ಲೋ ಒಂದು ಕಡೆ ಇದ್ದಾರೆ ಅವ್ರನ್ನೆಲ್ಲ ಕರೆತಂದು ಅವ್ರ ಮುಖಾಂತರ ಮತ್ತು ಈಗ ಸಂಘಟನೆಗಿರ್ತಕ್ಕಂಥ ಅವ್ರನ್ನ ಕರೆತಂದು ಒಂದು ಒಗ್ಗೂಡಿಸಿ ಒಂದು ಸಮಿತಿಯನ್ನು ರಚನೆ ಮಾಡಿ ಒಂದು ಸಮಿತಿಯನ್ನು ರಚನೆ ಮಾಡಿ ಸಮಿತಿಯ ಅಧ್ಯಕ್ಷನನ್ನು ಮಾಡಿ ಅವ್ರ ಮುಖಾಂತರ ಒಂದು ಹಬ್ಬವನ್ನು ಆಚರಣೆ ಮಾಡಬೇಕಂದ್ರೆ ಎಲ್ಲೋ ಒಂದು ಕಡೆ ನಂಗೆ ಸ್ವಾರ್ಥ ಇದೆ ಇದು ಸ್ವಾರ್ಥ ಅಂತ ತಪ್ಪಾಗ್ಲಾರ್ದು ನನ್ನ ಸ್ವಾರ್ಥ ಇದೆ ಹಬ್ಬಕ್ಕೆ ಏನೇನು ಮಾಡಬೇಕು ಯಾವ ರೀತಿ ಮಾಡಬೇಕು ಎಲ್ಲೋ ಒಂದು ಕಡೆ ಶೋಧಿಸಿದಾಗಿರ್ತಕ್ಕಂಥ ಜನಾಂಗವನ್ನು ಹೇಗೆ ಮುಂದಕ್ಕೆ ತರಬೇಕು ಅನ್ನೋದನ್ನು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ತಕ್ಕಂಥ ಸಂವಿಧಾನದ ಹಡಿಯಲ್ಲಿ ಹೇಗೆ ಶಾಸಕನಾಗಿದ್ದೀನಿ ಆ ಶಾಸಕಕ್ಕೆ ಗೌರವ ಕೊಡ್ತಕ್ಕಂಥ ಕೆಲಸವನ್ನು ನಾನು ಏನು ಮಾಡಬೇಕು ಆಗಾಗಲೇ ಬ್ಲೂ ಪ್ರಿಂಟ್ನ ರೆಡಿ ಮಾಡಿ ಇದ್ದೀವಿ ಈಗಾಗಲೇ ಬ್ಲೂ ಪ್ರಿಂಟು ನಾನು ಎಲ್ಲ ಅಧಿಕಾರಿ ವರ್ಗರು ಕೂಡ ಶೇರ್ ಮಾಡಿದ್ದೀನಿ ಈಗಾಗಲೇ ಅವ್ರ ಹತ್ರ ಒಂದು ಇದು ಕೂಡ ಮಾಡಿದ್ದೀನಿ ದೊಡ್ಡ ಮಟ್ಟದಲ್ಲಿ ಕೂಡ ಆಚರಣೆಯನ್ನು ಮಾಡಬೇಕು ದೊಡ್ಡ ಮಟ್ಟಕ್ಕೆ ಆಚರಣೆ ಮಾಡೋ ಮುಖಾಂತರವಾಗಿ ಶಾಶ್ವತವಾಗಿ ಅವತ್ತು ಕೆಲಸಗಳನ್ನು ಮಾಡಬೇಕು ಬರೀ ಅಂಬೇಡ್ಕರ್ ಜಯಂತಿನ ಹದಿನಾರನೇ ತಾರೀಕು ಏನೋ ಬ್ಲೂ ಇದಾಕ್ಕೊಂಡು ಜೈ ಜೈ ಎಂದು ಆದರೆ ಆಗೋದಿಲ್ಲ ನಿರಂತರವಾಗಿ ಹೇಗೆ ಅದನ್ನು ಸರಿಪಡಿಸ್ಕೊಂಡು ಹೋಗಬೇಕು ಅನ್ನೋದನ್ನು ಒಂದು ಬ್ಲೂ ಪ್ರಿಂಟ್ ಮುಖಾಂತರವಾಗಿ ರೆಡಿ ಪಡ್ಕೊಂಡಿದ್ದೀನಿ ಖಂಡಿತವಾಗ್ಲೂ ಅದನ್ನು ನೆರವೇರಿಸ್ತೀನಿ ಅದನ್ನು ಮಾತುಕಟ್ಟಿರ್ತಕ್ಕಂಗೆ ಹದಿನಾರನೇ ತಾರೀಕು ಮಾಡಿ ತೋರಿಸ್ತೀನಿ ಅದು ಹೇಳೋದು ಬೇಡ ಮಾಡಿ ತೋರಿಸ್ತೀನಿ ಸೊ ಅದರಿಂದ ತಮ್ಮ ಏನು ಸಲಹೆಗಳನ್ನು ಕೊಟ್ಟಿದ್ದೀರಿ ಆ ಸಲಹೆಗಳನ್ನು ನಾನು ಒಂದೇ ಹೇಳೋದು ಒಂದು ಮಾತು ಹೇಳ್ತಾ ಇದೆ ದಯವಿಟ್ಟು ನನ್ನ ರಾಜಕಾರಣದ ಭವಿಷ್ಯವನ್ನು ಮುಂದೆ ಏನಾಗುತ್ತೆ ಹೇಗಾಗುತ್ತೆ ಅದು ಯಾರೂ ಊಹೆ ಮಾಡೋಕ್ಕಾಗಿಲ್ಲ ಈಗಾಗಲೇ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಈ ಅಧಿಕಾರವನ್ನು ದುರುಪಯೋಗಪಡಿಸಿದೆ ಒಂದು ಜನಾಂಗಕ್ಕೋಸ್ಕರ ಏನಾದರೂ ಮಾಡಬೇಕನ್ನೋ ತಪನ ನನಗೆ ಇದೆ ಬಟ್ ಆದರೆ ಒಂದು ದುರದೃಷ್ಟಕರ ಏನಾಗಿದೆ ಅಂತಂದರೆ ಎರಡು ಸರಣಿ ಎರಡು ವರ್ಷಗಳಿಂದ ನನ್ನ ಎಲೆಕ್ಷನ್ ಕೂಡ ಕಂಡು ಬದರಿಂದ ನಾನು ಈ ಒಂದು ಹಬ್ಬವನ್ನು ಮಾಡಲಿಕ್ಕೆ ಆಗಲಿಲ್ಲ ಬಹುಶಃ ಅದೃಷ್ಟ ಈ ಹಬ್ಬವನ್ನು ಮಾಡಲಿಕ್ಕೆ ನಮಗೆಲ್ಲರೂ ಸಿಕ್ಕಿದೆ ಇದು ಒಳ್ಳೆಯ ಅಧಿಕಾರಿಗಳ ಭಗವಂತ ನಮ್ಮ ಕೈ ಕೊಟ್ಟಿದ್ದಾನೆ ಎಲ್ಲ ಅಧಿಕಾರಿಗಳ ಮುಖಾಂತರ ಎಲ್ಲ ಒಂದು ಅಧಿಕಾರವರ್ಧರು ಕೂಡ ಸಮಾನ ಮನಸ್ಸುರಾಗಿದ್ದಾರೆ ಮಾಡಬೇಕನ್ನೋ ಉತ್ಸಾಹ ಮತ್ತು ಕಾತದಲ್ಲಿದ್ದಾರೆ ಅವನ್ನೆಲ್ಲ ಒಗ್ಗೂಡಿಸಿ ತಮ್ಮ ಮುಂದೆ ನಾನು ಏಳನೇ ತಾರೀಕು ಮೂರು ಮೀಟಿಂಗ್ ಇಟ್ಕೊಳ್ತೀನಿ ಅವತ್ತು ಫೈನಲ್ ಮೀಟಿಂಗ್ ಇಟ್ಕೊ ಮೂರು ಮೀಟಿಂಗು ಏನೇನು ಮಾಡಬೇಕು ಹೇಗೆ ಮಾಡಬೇಕು ಯಾರು ಉಸ್ತುವಾರಿ ಏನು ಸ್ಟೇಜ್ ಯಾರು ಪಲ್ಲಕ್ಕಿ ಯಾರ್ದು ಇದಾರ್ದು ಎಲ್ಲವನ್ನು ಅವತ್ತು ಕುಲಂಕೃಷವಾಗಿ ಮಾಡಿ ಅದಕ್ಕೊಂದು ಮೆಮ್ರವಣ ಮಾಡಿ ಒಂದು ಅಧಿಕೃತವಾಗಿ ಆಫೀಸಿಂದ ಒಂದು ಇದನ್ನು ಲೆಟ್ರೇಟ್ನ ಓಡಿಸಿ ಏನೇನು ಮಾಡ್ಬೇಕನ್ನೋದನ್ನು ನಾನೇ ಖುದ್ದಾಗಿ ಎಲ್ಲ ಸಂಘಟನೆಕಾರಿಗೂ ಎಲ್ಲ ಲೀಡ್ರಿಗೂ ನಾನೇ ಖುದ್ದಾಗಿ ಕಾಡ್ ಕಳಿಸ್ತೀನಿ ಈ ಹಬ್ಬವನ್ನ ನಾನೇ ಖುದ್ದಾಗಿ ಕಾಡ್ ಕಳಿಸ್ಬೇಕಂತ ಡಿಸೈಡ್ ಆಗಿದ್ದೀನಿ ಹೇಳಿ ಯಾರಿಗೂ ಮಿಸ್ ಆಗಬಾರ್ದು ಯಾರಿಗೂ ಮಿಸ್ ಆಗಬಾರ್ದು ಬಟ್ ಒಂದಂತೂ ನಾನು ಹೇಳ್ತೀನಿ ಅದು ನಾನು ಹೇಳ್ತೀನಿ ಯಾರು ಒಂದು ಅಂಬೇಡ್ಕರ್ ಜಯಂತಿ ಯಾರು ಮನಸ್ಸು ಅಲ್ಲ ವಿಶ್ವ ಮಾನವ ಯೂನಿವರ್ಸಲ್ ಅದು ಯೂನಿವರ್ಸಲ್ ಯಾವುದೋ ಇನ್ನೊಬ್ರಿಗೋ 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 ಅನ್ನೋ ಸೀಮಿತ ಇದಾಗಿಲ್ಲ ಆಗಿದೆಯಾ ಆಗಿಲ್ಲ ಅದಲ್ವಾ ಇದು ವಿಶ್ವಮಾನವ ಅಂದ್ರೆ ಯೂನಿವರ್ಸಲ್ ಅದು ಪ್ರಪಂಚಕ್ಕೆ ಆಧಾರಿತ ವ್ಯಕ್ತಿ ಇದನ್ನ ಇದಕ್ಕೆ ಸಾರಬೇಕು ಅಂತಂದ್ರೆ ಇದು ಇಡೀ ಎಲ್ಲ ತಾಲೂಕು ಎಲ್ಲ ವಿಲೇಜ್ವರೆಗೆ ಹೋಗ್ಬೇಕು ಹಿಂಗೆ ಹಬ್ಬ ಮಾಡ್ತಾರೆ ಅನ್ನೋದು ಹೋಗ್ಬೇಕು ವಾಲಂಟಿಯಾಗ ಬರಬೇಕು ಜನ ಬರೋ ಬರ್ತಾರೆ ಅನ್ನೋ ಖಂಡಿತವಾಗ್ಲೂ ವ್ಯವಸ್ಥೆ ಮಾಡ್ತೀನಿ ಪ್ರೆಸ್ ಮೀಟ್ ಮಾಡ್ತೀನಿ ಪಂಚಾಯತಿ ಲೆವೆಲಲ್ಲಿ ಹೋಗಿ ಎಲ್ಲ ರೀತಿ ಮುಡಿಸ್ತೀನಿ ಅನ್ನೋ ನಂಬಿಕೆ ನನಗಿದೆ ಬಹುಶಃ ಯಾರ್ಯಾರು ಅವರ ಹೆಸರು ಹೇಳ್ಕೊಂಡು ಇವತ್ತು ನಾವು ಬದುಕ್ತಿದ್ವಿ ಇನ್ಕ್ಲೂಡಿಂಗ್ ಮೀ ಬದುಕ್ತಿದ್ವಿ ಇದಕ್ಕೆ ಅರ್ಥ ಸಿಗ್ಬೇಕು ಅದಕ್ಕೆ ಅರ್ಥ ಸಿಗ್ಬೇಕು ಜನ ಏನೋ ಮಾಡ್ಬೇಕು ಅಂತಂದ್ರೆ ಸ್ವಚ್ಛ ಮನಸ್ಸಿಂದ ಎಲ್ಲ ಆಚೆ ಆಚೆಗೊಳ್ಬೇಕಾಗುತ್ತೆ ಸ್ವಚ್ಛ ಮನಸ್ಸಿಂದ ಎಲ್ಲ ಆಚೆ ಕೊಡ್ಬೇಕು ಇರ್ತವೆ ನಾನಾ ಸಮಸ್ಯೆಗಳು ಎಲ್ಲ ಕಡೆ ಇರ್ತವೆ ಕುಟುಂಬ ಅಂತ ಅಂದಮೇಲೆ ಎಲ್ಲ ಕಡೆ ಸಮಸ್ಯೆ ಇರ್ತವೆ ನಾನು ಒಂದು ಮಾತು ಕೇಳ್ತೀನಿ ಇಲ್ಲಿ ಎತ್ತಿ ಯಾರ ಕುಟುಂಬದಲ್ಲಿ ಸಮಸ್ಯೆ ಇಲ್ಲ ಕೈತಿ ನೋಡುವ ನನ್ನ ಕುಟುಂಬದಲ್ಲಿ ಸಮಸ್ಯೆ ಇಲ್ಲ ಸರ್ ನನ್ನ ಕೈತಿ ನೋಡೋಣ ಕಾಲ ಮತ್ತಿನ ಮಾನವ ಅಂತಂದ್ಮೇಲೆ ಎಲ್ಲಗಳು ಸಮಸ್ಯೆ ಇದ್ದೇ ಇರ್ತದೆ ಅದು ಸಮಸ್ಯೆಗಳನ್ನ ಕೂತು ಬಗೆಹರಿಸ್ಕೊಂಡು ಮುಂದೆ ಹೋಗೋಣ ನಮ್ಮ ನಮ್ಮ ಶ್ರೇಷ್ಠ ಮಾನವ ಅಂತ ಕರಿತೇವೆ ವಾ ಬಾಬಾ ಸಾಬ್ಬ ಅಂಬೇಡ್ಕರ್ ಹೇಳಿದ್ದಾರೆ ರಥವನ್ನು ಓಡಿಸ್ಕೊಂಡು ಇಲ್ಲಿ ಬಿಟ್ಟಿದ್ದೀನಿ ನೀವು ವಿದ್ಯಾವಂತರಾದರೆ ಸಮಾಜಕ್ಕೆ ಕೊಡುಗೆ ಬೇಕಂತಿದ್ರೆ ರಥವನ್ನು ಸಾಧ್ಯವಾದರೆ ಮುಂದಕ್ಕೆ ತಗೊಂಡೋಗಿ ಯಾವುದೇ ಕಾರಣಕ್ಕೆ ಹಿಂದಿಕ್ಕೆ ಮಾತು ತಗೊಂಡು ಹೋಗ್ಬೇಡಿ ಮಾತಾಡೋದು ಈ ಕೆಲಸವನ್ನು ಮಾಡಬೇಕು ಎಲ್ಲರಿಗೂ ಹೋಗ್ಬೇಕಾಗದು ಆಡಿ ಮೂರುಡಿನೇ ಯಾರೆರಡು ಒಂಬತ್ತು ಅಡಿ ಹತ್ತಡಿ ಯಾರು ಇಟ್ಕೊಳ್ಳೋದಿಲ್ಲ ಎಲ್ರಿಗೂ ಆರಡಿ ಮೂರಡಿನೆ ಅಲ್ಟಿಮೇಟ್ಲಿ ಗೋ ಫಾರ್ ಆಲ್ಮೋಸ್ಟ್ ಎಲ್ಲ ಅಲ್ಲಿಗೆ ಹೋಗ್ಬೇಕು ಆರಡಿ ಮೂರು ಹೋಗೋದು ಯಾರು ದೊಡ್ಡ ಮಟ್ಟಕ್ಕೆ ಇತ್ಕೊಂಡು ಹೋಗೋದಿಲ್ಲ ನನಗೆ ಕತ್ತೂರು ಮಂಜಣ್ಣ ಹೇಗೆ ಮಾಡಿದ್ದಾರೆ ನಮ್ಮ ನಾಗೇಶಣ್ಣ ಹೇಗೆ ಮಾಡಾರೆ ಅಮೃತ ಹೇಗೆ ಮಾಡೋ ಮುಖ್ಯ ಅಲ್ಲ ನಾನು ಹೇಗೆ ಮಾಡ್ತೀನಿ ನನ್ನ ಮುಖ್ಯ ನನಗೆ ಇವಾಗ ನನಗೆ ಅವ್ರೇನು ಮಾಡೋರು ಇವರೇನು ಎಲ್ಲರದು ಹೌದು ಅವರ ಅಡಿಯಲ್ಲೇ ಎಲ್ಲರೂ ಆಗಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಅಡಿಯಲ್ಲೇ ಭಿಕ್ಷೆಯಲ್ಲಿ ಎಲ್ಲ ಆಬೇಲ್ ಆಗಿರೋದು ಹೌದು ತಾನೆ ಇನ್ಕ್ಲೂಡಿಂಗ್ ನಾನಾಗಿರೋದು ಭಿಕ್ಷೆಯಲ್ಲಿ ಆಗಿರೋದು ಆ ಭಿಕ್ಷೆಗೆ ತಕ್ಕ ಉತ್ತರ ಕೊಡಬೇಕು ತಕ್ಕ ನಾನು ಕೊಡಬೇಕು ಅಂತಂದರೆ ಸ್ವಚ್ಛ ಮನಸ್ಸಿಂದ ಆಚೆ ಬರಬೇಕು ಕೊಳಕಿಲ್ಲದ ಮನಸ್ಸಲ್ಲಿ ಆಚೆ ಬರಬೇಕು ಕಡೆ ಯಾರು ಅದು ಬರಬಾರ್ದು ನನ್ನ ಒಂದು ಆವೇದನೆ ಇದು ನನ್ನ ಬಾಧೆ ಇದು ನಿಮ್ಗೆ ಗೊತ್ತಿದೆಯಾ ಯಾರೋ ಹೇಳ್ತಾ ಇದ್ರು ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ಎಂಟಿದೀವಿ ನೂರಕ್ಕೆ ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ಪರ್ಸೆಂಟ್ ಇದ್ವಿ ಇಲ್ಲಿ ಮೀಸಲಾತಿ ನೀವೊಂದು ಕಡೆ ಸುಳ್ಳು ಇಪ್ಪತ್ತೈದು ಪರ್ಸೆಂಟ್ ಅಲ್ಲ ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ಪರ್ಸೆಂಟ್ ಇದ್ವಿ ಇಲ್ಲಿ ನಾನು ಮನಸ್ಸಿನ ಮಾತಾಡಿದ್ದೀನಿ ನಾನು ಮಾದೋಪರ ವಿಷ ಮುಟ್ಸಿದ್ದೀನಿ ಎಪ್ಪತ್ನಾಲ್ಕು ಸಾವಿರ ಜನ ಇದೀವಿ ನಾವು ಎಲ್ಲ ಸೇರಿ ಇದಕ್ಕೆ ಅರ್ಥ ಸಿಗ್ಬೇಕು ಇನ್ನೊಂದು ಸಿಗ್ಬೇಕು ಅಂದರು ಅಂದರೆ ಏನೋ ಒಂದು ಯಾರೋ ನಾಲ್ಕು ಕುಟುಂಬಕ್ಕೋ ಮೂರು ಕುಟುಂಬಕ್ಕೋ ಹತ್ತು ಕುಟುಂಬಕ್ಕೋ ಇಪ್ಪತ್ತು ಕುಟುಂಬಕ್ಕೆ ಸೀಮಿತ ಅಂಬೇಡ್ಕರ್ ಅಲ್ಲ ಎಲ್ಲರಿಗೂ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿ ಹಿಂದೆ ಹೋರಾಟಗಳಲ್ಲಿ ಭಾಗವಹಿಸಿರ್ತಕ್ಕಂಥ ವ್ಯಕ್ತಿಗಳ ಮುಂದೆ ಥರವರು ಸನ್ಮಾನ ಮಾಡಬೇಕು ಇಡೀ ಕರ್ನಾಟಕ ಮೆಚ್ಚುವಂತ ಕೆಲವು ರೈತ ಜನಾಂಗ ಮುಳಬಾಗ ತಾಲೂಕಲ್ಲಿ ಇದ್ದಾರೆ ನಾನು ಕಣ್ಣರ ನೋಡಿದ್ದೀನಿ ಎಂಬತ್ತಕರ ಆಲೂಗಡ್ಡೆ ಹಾಕಿರ್ತಕ್ಕಂಥ ವ್ಯಕ್ತಿ ದಲಿತ ವ್ಯಕ್ತಿ ಕಣ್ಣರ ನೋಡಿದ್ದೀನಿ ಮೂವತ್ತಕರ ಟೊಮೊಟೊ ಬೆಳಕ ವ್ಯಕ್ತಿ ನೋಡಿದ್ದೀನಿ ನೋಡಿದೀನಿ ತರಬೇಕು ಆಚೆಗೆ ವೇದಿಕೆ ಕೊಡ್ಬೇಕು ಆಚೆಗೆ ಸಾಕಷ್ಟು ಜನ ಮಕ್ಕಳು ಕೆ ಎಸ್ ಮಾಡಿ ಐ ಎ ಎಸ್ ಮಾಡಿ ಕೋಚಿಂಗ್ ಹೋಗಿರ್ತಕ್ಕಂಥ ಮಕ್ಕಳನ್ನ ನೋಡಿದ್ದೀನಿ ಮೊನ್ನೆ ಲಾಸ್ಟ್ ಹೇಳೋದು ಬೇಡ ಒಂದು ಮಗು ಐ ಎಸ್ ಕೋಚಿಂಗ್ ಇದೆ ಹಾಸ್ಟೆಲ್ ಸೀಟ್ ಸಿಕ್ಕಿಲ್ಲ ನಾನೇ ಖುದ್ದಾಗ ಕರ್ಕೊಂಡು ಪಿ ಜಿ ಮಾಡಿ ಇಲ್ಲೇ ಇಲ್ಲೇ ಹೇಳಿ ಬಂದಿದ್ದೀನಿ ಐ ಎಸ್ ಪಡ್ಕೊಂಡು ಆಚೆ ಬಂತ ಆ ಹೇಳೋದು ಬೇಡ ನಾವು ಅದು ಆಚೆ ಬರಲಿ ಮತ್ತೆ ಹೇಳ್ತೀನಿ ಇಂತ ಕಾಣದ ಕೆಲಸಗಳನ್ನು ನಾವು ಖಂಡಿತ ಮಾಡಬೇಕು ಕಾಣದಂಗೆ ಮಾಡ್ತಕ್ಕಂಥ ಕೆಲಸಗಳೆಲ್ಲವೆಲ್ಲ ದಯವಿಟ್ಟು ಇವತ್ತು ನೀವು ಊಹೆ ಮಾಡಲಾರ್ದಷ್ಟು ಜಯಂತಿ ಮಾಡ್ಬೇಕಂದ್ರೆ ನಿಮ್ಮ ಕಡೆಯಿಂದ ನಂಗೆ ಸಪೋರ್ಟ್ ಬೇಕು ನನ್ನ ಇಡೀ ತಾಲೂಕು ಆಡಳಿತ ಎದುರು ನಿಂತ ಕಾಯ್ತಾ ಇದೆ ನಿಮ್ಮ ಕಡೆಯಿಂದ ಸಪೋರ್ಟ್ ಬೇಕು ಈಗಾಗ್ಲೇ ಕೆಳಗಡೆ ಕೂತಿರ್ತಕ್ಕಂಥ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಇವತ್ತು ನಾನು ಮಾತು ಕೊಡ್ತಾ ಇದ್ದೀನಿ ಸಿಕ್ಕೇ ಸಿಗುತ್ತೆ ಇದಕ್ಕೆ ಯಾವ ರೀತಿ ಏನಂದ್ರೆ ಎಲ್ಲಾ ಪೂರ್ವಭಾವಿ ಸಭೆಗಳ ಈಗಾಗಲೇ ಏನೇನು ಮಾತಾಡಬೇಕು ಎಲ್ಲೆಲ್ಲಿ ಹೋಗ್ಬೇಕು ಎಲ್ಲ ರೀತಿಯ ವ್ಯವಸ್ಥೆ ಆಗಿದೆ ತಮ್ಮ ಹಕ್ಕವನ್ನು ಹೋರಾಟದ ಮೂಲಕ ಏನು ಏನಾದ್ರೆ ಆವೇದ ಮುಖ ಬೇಡ ಹೋರಾಟದ ಮೂಲಕ ಹಕ್ಕವನ್ನು ಚಲಾಯ ಮಾಡೋಣ ಅಂಬೇಡ್ಕರ್ ಹೇಳಿದ್ದಾರೆ ಆವೇದನೆ ಯಾವುದಕ್ಕೂ ಕೆಲಸ ಬರೋದಿಲ್ಲ ಹೋರಾಟ ಒಂದೇ ಕೆಲಸಕ್ಕೆ ಬರೋದು ಸೊ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ನೀವು ಈಗಾಗಲೇ ನೀವೇನು ಮನಸ್ಸು ಮಾಡಿದೆ ಖಂಡಿತ ನಿಮ್ಮ ಜೊತೆ ನಾವು ಇದೀವಿ ನಾವು ಇದ್ದೀವಿ ನಾನೇನೋ ಬೇರೆ ಇದರಲ್ಲಿ ಹುಟ್ಟಿಲ್ಲ ನಾನು ಕೂಡ ಇದ್ದೀನಿ ನಾನು ಮೊಟ್ಟ ಮೊದಲ ಬಾರಿಗೆ ನಾನು ಕೂಡ ಒಂದು ಸರ್ಟಿಫಿಕೇಟ್ನ ಯೂಸ್ ಮಾಡಿಕೊಂಡು ಇವತ್ತು ಶಾಸಕನಾಗಿದ್ದೀನಿ ಇನ್ನೂರು ಇಪ್ಪತ್ನಾಲ್ಕು ಸಾವಿರದ ಮೂವತ್ತೆಂಟು ಜನ ಪರಿಶಿಷ್ಟ ಜಾತಿವರು ಇದ್ದಾರೆ ನಾನು ಕೂಡ ಒಬ್ಬನಿದ್ದೀನಿ ನೀವು ಅರ್ಥ ಮಾಡ್ಕೊಳ್ಳಿ ನಿಮ್ಮ ನಿಮ್ಮನ್ನು ಬಿಟ್ಟು ಬೇರೆ ಉದ್ಯೋಗದ ಭವಿಷ್ಯ ಆ ಒಂದು ಅರ್ಥ ಆ ಒಂದು ಜನ್ಮಕ್ಕೆ ಅರ್ಥ ಸಿಗುವುದಿಲ್ಲ ನಿಮ್ಮನ್ನು ಬಿಟ್ಟು ಬೇರೆ ಕಡೆಯಿಂದ ಇದ್ದಾಗ ನಿಮ್ಮನ್ನು ಕೀಳು ಮಾಡಿ ನೋಡಿದಾಗ ಆ ಒಂದು ಆ ಜನ್ಮಕ್ಕೆ ಅರ್ಥ ಸಿಗುವುದಿಲ್ಲ ನಿಮ್ಮ ಜೊತೆ ನಾನು ಇದ್ದೀನಿ ಆದರೆ ಎಲ್ಲ ಕುಟುಂಬ ಹೊರಗಕ್ಕೂ ಎಲ್ಲ ಕುಟುಂಬ ಹೊರಗು ಎಲ್ಲ ಜಾತಿಗೂ ಕೂಡ ನನ್ನ ನಾಯಕನಿಗೋದ್ರಿಂದ ಖಂಡಿತವಾಗಲೂ ನಿಮ್ಮ ಒಂದು ಜಯ ಜೊತೆಗೆ ಖಂಡಿತ ನಿಮ್ಮ ತಮ್ಮಂದಿನ ಒಂದು ಕಾಂಟ್ರಿಬ್ಯೂಷನ್ ಇದ್ದೇ ಇರುತ್ತೆ ಅಂತ ಮಾತು ಕೊಡ್ತಾಯಿದ್ದೀನಿ ಈಗಾಗಲೇ ನೀವೇನು ಮಾತು ಕೊಟ್ಟಿದ್ದೀರಿ ನೀವೇನು ಹೇಳಿದ್ದೀರಿ ಯಾರೋ ಹೇಳಿದಿರಿ ಈಗಾಗಲೇ ನನ್ನ ಕನಸು ಅನ್ನೋದ್ರಲ್ಲಿ ಅದು ಒಂದಿದೆ ಇದೇ ಹದಿನಾಲ್ಕನೇ ತಾರೀಕು ಜಾಗ ಒಂದು ಫೈನಲ್ ಅಂತಕ್ಕೆ ಬಂದಿದೆ ಬಹುಶಃ ಚೌಲ್ಟ್ರಿಗೆ ಸಮುದಾಯ ಭವನ ಕಟ್ಟಲಿಕ್ಕೆ ನನ್ನ ಮಹತ್ವ ಆಸೆ ಇದೆ ಸಾಕಷ್ಟು ಕೋಟಿಗಳ ಅನುದಾನವನ್ನ ಕೇಳಿದಾಗಲೇ ಬಿಡುಗಡೆ ಆಗಿದೆ ಬಹುಶಃ ನೈಂಟಿ ನೈನ್ ಪರ್ಸೆಂಟ್ ಅವತ್ತೇ ನಾನು ಒಂದು ಆಸೆ ಪಟ್ಟಿದ್ದೇನೆ ಗುದ್ದಲಿ ಪೂಜೆ ಮಾಡ್ಬೇಕು ಅನ್ಕೊಂಡಿದ್ದೀನಿ ಈಗಾಗಲೇ ನಗರಸಭೆಯನ್ನ ಬೆಳಗ್ಗೆ ಮೀಟಿಂಗ್ ಕರೆದು ಅನುಮೋದನೆಯನ್ನ ಮಾಡಿ ಈಗಾಗಲೇ ರೆಕಾರ್ಡ್ ಬುಕ್ ನ ಮಾಡಿ ಹದಿನಾಲ್ನೇ ತಾರೀಕು ಸ್ಟ್ಯಾಚ್ಯೂ ಓಪನ್ ಮಾಡಲಿಕ್ಕೆ ಏನು ಬಜಾರ್ ಬೀದಿಯಲ್ಲಿ ಸ್ಟ್ಯಾಚ್ಯೂ ಹಾಕಿ ಓಪನ್ ಮಾಡ್ಲಿಕ್ಕೆ ಅನುಮೋದನೆ ಬೆಳಗ್ಗೆ ಕೊಟ್ಟಿದ್ದೀನಿ ಬೋರ್ಡ್ ಬೋರ್ಡ್ ಚಕ್ಲಿಕ್ಕೆ ಟೈಮ್ ಬೇಕು ಬೋರ್ಡ್ ಬೇಕು ಅಂತ ಹೇಳಿ ಬೋರ್ಡ್ ನ ಬರಸಿ ಅವತ್ತೇ ಉದ್ಘಾಟನೆ ಮಾಡಿ ವ್ಯವಸ್ಥೆನ ಮಾಡಿದ್ದೀನಿ ಖಂಡಿತವಾಗ್ಲೂ ಮಾಡಿದ್ದೀನಿ ಅದು ನಾನು ಬೆಳಗ್ಗೆ ಮೀಟಿಂಗ್ ಮುಗಿಸ್ಕೊಂಡು ಇಲ್ಲಿ ಬಂದು ಮಾತುಕೊಡ್ಬೇಕಾದ್ರೆ ಸೊ ಅದರಿಂದ ಎಲ್ಲ ವ್ಯವಸ್ಥೆಗಳನ್ನು ಮಾಡಲಿಕ್ಕೆ ರೆಡಿಯಾಗಿದ್ದೀನಿ ಸೂರು ಇಂದ ವ್ಯಕ್ತಿಗಳಿಗೆ ನೆಲೆ ಇಲ್ಲದ ವ್ಯಕ್ತಿಗಳಿಗೆ ಆಗಲೇ ತಹಸೀಲ್ದಾರ್ ಅವರಿಗೆ ಹೇಳಿದ್ದೀನಿ ಇವರು ಅಕ್ಕಪತ್ರ ವಿತರಣೆ ಮಾಡಬೇಕಂತ ಅವರು ರೆಡಿಯಾಗಿದ್ದಾರೆ ನಾವು ರೆಡಿಯಾಗಿದ್ದೀವಿ ಪಂಚಾಯಿತಿಯಲ್ಲಿ ಎರಡೆರಡು ಎಕರೆ ಮೂರು ಎಕರೆ ಜಮೀನು ಅಲೆಕ್ಟ್ ಮಾಡಿ ಯಾರು ಇಲ್ಲ ಎಲ್ರಿಗೂ ಅಕ್ಕಪತ್ರ ಕೊಡಬೇಕಂತ ಆಗಲೇ ಅವ್ರು ಮನವಿನ ಕೊಟ್ಟಿದ್ದೀನಿ ಸಾರಿ ಆರ್ಡ್ರನ್ನು ಹೇಳಿದ್ದೀನಿ ಅವರು ಒಪ್ಪೊಂಡಿದ್ದಾರೆ ಖಂಡಿತ ನಾವು ಇಬ್ಬರು ಸೇರಿ ಕೆಲಸವನ್ನು ಮುಂಬರುವ ದಿನದಲ್ಲಿ ಕೇವಲ ಇದೇ ತಿಂಗಳಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬಹುಶಃ ಏಳನೇ ತಾರೀಕು ನಾನೇ ಕುದ್ದ ಎಲ್ಲರಿಗೂ ಫೋನ್ ಮಾಡಿ ಒಂದು ಕಮಿಟಿನ ಮಾಡಲಿ ಬಟ್ ಆ ಕಮಿಟಿದಲ್ಲಿ ದಯವಿಟ್ಟು ನಾನು ಕ್ಷಮೆ ಇರ್ತೀನಿ ನನ್ನ ಹೆಸರು ಕೇಳೋದು ನನ್ನ ಹೆಸ್ಕು ಎಲ್ಲೋದು ನನ್ನ ಹೆಸ್ಕೆಲ್ಲ ಐ ಮೀನ್ ಹಾಕೊಂಡಿಲ್ಲ ಹಾಕ್ಕೊಂಡಿಲ್ಲ ಅಂತ ಇದು ಮಾಡಬೇಡಿ ಪ್ರತಿ ವರ್ಷ ಮಾಡೋಣ ಈ ವರ್ಷ ಕಂಪಟಿ ಮಾಡಿದವರು ನೆಕ್ಸ್ಟ್ ವರ್ಷ ಬೇರೆ ಕಮಿಟಿ ಮಾಡುವ ಅದಕ್ಕೆ ಸಮಾನ ಮನಸ್ಕರು ಒಂದು ಕಮಿಟಿ ಮಾಡಿ ಒಂದು ಅಧ್ಯಕ್ಷರು ಮಾಡಿ ಈ ಕಾರ್ಯಕ್ರಮವನ್ನು ಮುಗಿಸೋಣ ಅಂತ ಹೇಳ್ತಾ ಖಂಡಿತವಾಗ್ಲೂ ಎಲ್ಲರೂ ಸಮಾನ ಧರ್ಮದಿಂದ ಇದಕ್ಕೆ ಕಳಂಕ ತರದೆ ಅಲ್ಟಿಮೇಟ್ಲಿ ತೋರಿಸ್ತೇನೆ ನಮಗೆ ಸುಳ್ಳರಲ್ಲ ಅಂತ ಇದಕ್ಕೆ ಅವಕಾಶ ಕೊಡದೆ ನಾನು ಸುಳ್ಳು ಹೇಳ್ತಾನೆ ಹೇಳ್ತೇನೆ ಇದಕ್ಕೆ ಅವಕಾಶ ಕೊಡದೆ ವಿಜೃಂಭಣೆಯಿಂದ ತಲೆ ಎತ್ತೋ ಥಲೆ ಈ ಕಾರ್ಯಕ್ರಮವನ್ನು ಮಾಡೋಣ ಅಂತ ಹೇಳ್ತಾ ಖಂಡಿತವ್ರು ನಿಮ್ಮ ಜೊತೆ ನಾನು ಇಡ್ತೀನಿ ಅಂತ ಹೇಳಿ ಸದಾ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ ಬಹುಶಃ ವಯಸ್ಸಲ್ಲಿ ನಾನು ಚಿಕ್ಕೋನು ಅನುಭವದವ್ರು ಕೂಡ ಚಿಕ್ಕೋನೆ ರಾಜಕಾರಣದ ಒಂದು ಕುಟುಂಬದಲ್ಲಿ ಯಾರು ಬಂದಿಲ್ಲ ಈಗ ಓಡಿ ನಾನು ಎಮ್ ಎಲ್ ಎಗೆ ಬಂದುಬಿಟ್ಟಿದ್ದೀನಿ ಬಹುಶಃ ನಾನು ಕೂಡ ಎಲ್ಲಾದರೂ ಇಟ್ಟಿದ್ರೆ ಅದು ತಿದ್ಕೊಳಕ್ಕೆ ಅವಕಾಶ ಮಾಡಿಕೊಡಿ ಗೊತ್ತೋ ಗೊತ್ತಿಲ್ಲದೆ ಏನೋ ನನ್ನ ಕಡೆಯಿಂದ ತಪ್ಪಾಗಿದೆ ಬಹುಶಃ ನಾನು ತಪ್ಪು ಮಾಡಿಲ್ಲ ತಪ್ಪಾಗಿದ್ದರೆ ಭವಿಷ್ಯನ ಕೈ ಮುಗಿದು ಕೇಳ್ತೀನಿ ಬೀದಿಗಳಲ್ಲಿ ಟೀಂಗ್ಗಳಲ್ಲಿ ಮಾತಾಡಕ್ಕೆ ಹೋಗ್ಬೇಡಿ ನನಗೆ ನೇರವಾಗಿ ಹೇಳಿ ನಾನು ತಿದ್ಕೊತೀನಿ ತಪ್ಪಾಗಿದ್ರೆ ತಪ್ಪಾಗಿದ್ರೆ ಬಹುಶಃ ಒಂದು ಮಾತು ಹೇಳ್ತೀನಿ ನಾನು ರಾಜಕಾರಣಕ್ಕೆ ಹೊಸಬ ಬಟ್ ನಾನು ಯಾವುದು ಸಂಘಟನೆಯಲ್ಲಿ ಭಾಗವಹಿಸಿಲ್ಲ ನಾನು ಇಲ್ಲಿ ತನಕ ಯಾವುದೂ ಸಂಘಟನೆ ಭಾಗವಹಿಸಿಲ್ಲ ನನಗೆಲ್ಲೋ ಒಂದು ಕಡೆ ನೋವಿದೆ ಮಾತಾಡ್ಬೋದಿಲ್ಲ ಸಂಘಟನೆಗಳು ಬನ್ನಿಲ್ಲ ಕೂತ್ಕೊಳ್ಳಿ ಹಿಂಗಲ್ಲ ಈ ದಾರಿಲ್ಲಿ ಹೋಗೋಣ ಈ ದಾರಿಯಲ್ಲಿ ಈ ದಾರಿಲಿ ಹೋಗೋಣ ಹೆಚ್ಚು ಕಮ್ಯುನಿಕೇಶನ್ ಯಾವಾಗ ನಮ್ಗೆ ಗ್ಯಾಪ್ ಆಗುತ್ತೋ ಸಂಬಂಧನ ಕೂಡ ಗ್ಯಾಪ್ ಆಗ್ತವೆ ಈ ಕಮ್ಯುನಿಕೇಷನ್ ಗ್ಯಾಪ್ ಯಾವಾಗ ಆಗೋದಿಲ್ವೋ ಸಂಬಂಧಗಳು ಗಟ್ಟಿ ಆಗ್ತವೆ ಯಾವುದೋ ಅಂಬೇಡ್ಕರ್ ಜಯಂತಿ ಬಂದಾಗೋ ಇಲ್ಲ ಹೋರಾಟ ಬಂದಾಗೋ ಶಾಶ್ವತ ಬರೋದಲ್ಲ ನಿರಂತರವಾಗಿ ಟಚಲ್ಲಿ ಇಟ್ಕೊಂಡಾಗ ನಮ್ಮ ತಾಹಿಲ್ದಾರವ್ರಿ ಇವರು ಇದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ ಪ್ರತಿನಿತ್ಯ ಬೆಳಗ್ಗೆ ಸಾಯಂಕಾಲ ನಾವು ಕಾಲಲ್ಲಿ ಮಾತಾಡ್ತೀವಿ ಇವತ್ತೇನಾಯಿತು ಹೇಗಾಯಿತು ಏನಾಗಬೇಕು ನಾವು ಟಚ್ ಇದು ಸಂಸಾರ ಒಂದು ಕುಟುಂಬ ಬೆಳಗ್ಗೆ ಏನಾಯಿತು ರಾತ್ರಿ ಏನಾಯಿತು ಬೆಳಗ್ಗೆ ಏನಾಯಿತು ರಾತ್ರಿ ಏನಾಯ್ತು ನಾನು ತಪ್ಪು ಅವ್ರು ಕಾಲ ಮಾಡ್ತಾ ಅವ್ರ ತಪ್ಪು ನನ್ನ ಕಾಲ ಮಾಡ್ತಾರೆ ಇದು ಯಾಕಂತಂದರೆ ಇದು ಭಗವಂತ ನಮ್ಗೆ ಕೊಟ್ಟಿರ್ತಕ್ಕಂಥ ಅವಕಾಶ ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಬೇಕು ದುರುಪಯೋಗ ಪಡಿಸ್ಕೊಬಾರ್ದು ಇವತ್ತು ನಾನೆಲ್ಲೋ ಎಲ್ಲೋ ಶ್ರೀನಿವಾಸಪುರದಿಂದ ಬಂದು ನಿಮ್ಮಲ್ಲಿ ಬಂದು ಭಿಕ್ಷೆ ಬೇಡಿದೆ ಅಂತಂದ್ರೆ ಬಹುಶಃ ನೀವು ಕೊಟ್ಟಿರ್ತಕ್ಕಂಥ ವರ ಈ ಮಟ್ಟಕ್ಕೆ ಬಂದಿದೆ ನಾನು ಈಗ ನೀವು ಕೊಟ್ಟಿರ್ತಕ್ಕಂಥ ವರ ಬಂದಿದೆ ಇದನ್ನ ನಾನು ಸದುಪಯೋಗ ಪಡಿಸ್ಕೊಂಡ್ರೆ ನಾನು ಇಟ್ಕೊತೀರಿ ಇಲ್ಲ ಕಳಿಸ್ತೀರಿ ಇಷ್ಟೇ ಪಾಯಿಂಟ್ ಇಲ್ಲೇನು ಪಾಯಿಂಟ್ ಇಲ್ಲ ದಯವಿಟ್ಟು ನಾವೆಲ್ಲ ರಾಜಕಾರಣ ಬಂದಾಗ ಎಲೆಕ್ಷನ್ ಬಂದಾಗ ಯಾರು ಯಾರು ಎಲ್ಲೆಲ್ಲಿ ಇರ್ತೀರ ನೋ ಪ್ರಾಬ್ಲಮ್ ಅದು ಬಟ್ ಜನಾಂಗಕ್ಕೋಸ್ಕರ ಏನಾದರೂ ಮಾಡಬೇಕು ಅಂತಂದರೆ ನಿಮ್ಮ ಸಮಾನ ಮನಸ್ಕರಿಂದ ಒಳ್ಳೆ ಮನಸ್ಸಿಂದ ಆಚೆಗೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ತುಂಬ ವಿಜೃಂಭಣೆಯಿಂದ ತುಂಬ ಅದ್ದೂರಿಯಾಗಿ ಎಲ್ಲರನ್ನು ಕರೆಸಿ ನಾವು ಮಾತಾಡಿದ್ವಿ ಎಲ್ಲ ತಾಲೂಕು ಅಧ್ಯಕ್ಷಗಳು ಗ್ರಾಮ ಪಂಚಾಯತ್ ಅಧ್ಯಕ್ಷಗಳು ಬಂದಿದ್ದಾರೆ ಉಪಾಧ್ಯಕ್ಷಗಳು ಬಂದಿದ್ದಾರೆ ಎಲ್ಲೋ ಒಂದು ಕಾರಣದ ಮಡ್ಕಲ್ ಕೂತವ್ರವರಲ್ಲ ಅದಲ್ಲ ಅವರೆಲ್ಲ ಮಡ್ಕೊಂಡು ಕೂತವ್ರೆ ಇವತ್ತು ಎಷ್ಟು ಜನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದಾರೆ ಉಪಾಧ್ಯಕ್ಷವ್ರಿಗೆಲ್ಲ ವೇದಿಕೆ ಮಾಡಿಕೊಟ್ಟು ಅವರು ಒಂದು ಗುರುಸ ಒಂದು ಕಾರ್ಯಕ್ರಮ ಮಾಡುವಂಥ ಕೆಲಸವನ್ನು ಹದಿನಾಲ್ಕನೇ ತಾರೀಕು ಮಾಡೋಣ ಅಂತ ಹೇಳ್ತಾ ದಯವಿಟ್ಟು ಎಲ್ಲ ಸಂಘಟನೆಕಾರರಿಗೂ ಎಲ್ಲ ದಲಿತ ಪರ ಸಂಘಟನೆಗರಿಗೂ ಎಲ್ಲ ಕುಟುಂಬವರ್ದವರಿಗೂ ಈ ಕಾರ್ಯಕ್ರಮ ಪರವಾಗಿ ನಾನು ಥ್ಯಾಂಕ್ಸ್ ಹೇಳ್ತಾ ಹದಿನಾಲ್ಕನೇ ತಾರೀಕು ತುಂಬ ವಿಜೃಂಭಣೆಯಿಂದ ಕಾರ್ಯಕ್ರಮ ಅರ್ಥಗರ್ಭಿತವಾಗಿ ಸಮಾಜಕ್ಕೆ ಒಳ್ಳೆಯ ಮಾದರಿಯಾಗಿ ಹೆಸರು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡೋಣ ಅಂತ ಹೇಳ್ತಾ ವಿಶ್ವಾಸಕ್ಕೆ ನಂಗೆ ನಂಬಿಕೆ ಇದೆ ತಾವು ಕಡೆ ಕಾಲ ಎಲ್ಲ ಪಾಪ ಕಾತ್ರಗಳಿಂದ ಕಾಯ್ತಾವ್ರೆ ಹೆಲ್ಪ್ ಮಾಡಲಿಕ್ಕೆ ತಾವೆಲ್ಲ ಸೇರಿ ಹಬ್ಬವನ್ನು ಮುಗಿಸ್ಕೊಡ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ ನೋಡಿ ನೋಡ್ತಾರೆ